ನಮಸ್ಕಾರ ವೀಕ್ಷಕರೇ, ಬೀಜೋಪಚಾರ ಯಾಕೆ ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಬೀಜೋಪಚಾರ ಎಂದರೆ ಬಿತ್ತನೆಗೂ ಮುನ್ನ ಬೀಜಗಳಿಗೆ ಉಪಚಾರ ಮಾಡುವುದು. ಬಿತ್ತನೆ ಬೀಜಗಳನ್ನು ಶಿಲೀಂಧ್ರನಾಶಕ ಅಥವಾ ಜೈವಿಕ ರೋಗನಾಶಕ ಅಥವಾ ಜೈವಿಕ ಗೊಬ್ಬರಗಳ ಜೊತೆ ಸರಿಯಾದ ಪದ್ಧತಿಯಲ್ಲಿ ಮಿಶ್ರಣ ಮಾಡುವುದು. ಬೀಜೋಪಚಾರವನ್ನು ಉತ್ತಮ ಇಳುವರಿಗಾಗಿ ಮತ್ತು ಬೀಜದಿಂದ ಹಾಗೂ ಮಣ್ಣಿನಿಂದ ಬರುವ ಸಸ್ಯರೋಗಗಳನ್ನು ತಡೆಯಲು ಅನುಸರಿಸುತ್ತಾರೆ. ಉತ್ತಮ ಇಳುವರಿಗಾಗಿ ಜೈವಿಕ ಗೊಬ್ಬರಗಳಾದ ರೈದೋಬಿಯಂ, ರಂಜಕ ಕರಗಿಸುವ ಬ್ಯಾಕ್ಟೀರಿಯಾ, ಪೊಟ್ಯಾಸಿಯಂ ಕರಗಿಸುವ ಬ್ಯಾಕ್ಟೀರಿಯಾ ಗೊಬ್ಬರಗಳ ಜೊತೆ ಬೀಜೋಪಚಾರ ಮಾಡುತ್ತಾರೆ. ಸಸ್ಯರೋಗಗಳ ನಿರ್ವಹಣೆಗೆ ಟ್ರೈಕೋಡರ್ಮ ವಿರಿಡೆ ಅಥವಾ ಟ್ರೈಕೋಡರ್ಮ ಹಾರ್ಜಿಯಾನಂ ಅಥವಾ ಸುಡೋಮೋನಾಸ್ ಫ್ಲೂರೋಸೆನ್ಸ್ ಅಥವಾ ಬ್ಯಾಸಿಲಿಸ್ ಸಬ್ಟಿಲಿಸ್ ಎಂಬ ಜೈವಿಕ ರೋಗನಾಶಕಗಳ ಜೊತೆ ಬೀಜೋಪಚಾರ ಮಾಡುತ್ತಾರೆ. ಬೀಜಗಳನ್ನು ಬಿತ್ತನೆಗೂ ಮುನ್ನ ಮಿಶ್ರಣ ಮಾಡಿ ಎರಡು ಗಂಟೆಗಳ ಕಾಲ ನೆರಳಿನಲ್ಲಿ ಒಣಗಿಸಿ ನಂತರ ಬಿತ್ತನೆ ಮಾಡಿದರೆ ಎಲ್ಲ ಬೆಳೆಗಳಲ್ಲೂ ಅಧಿಕ ಇಳುವರಿ ಪಡೆಯಬಹುದು. ರೈತ ಬಾಂಧವರೇ, ಬೀಜೋಪಚಾರ ಲಸಿಕೆ ಚುಚ್ಚುಮದ್ದು ಅಥವಾ ಪೋಲಿಯೋ ಡ್ರಾಪ್ಸ್ ಇದ್ದ ಹಾಗೆ ಈಗ ಈ ಪದ್ಧತಿ ಅನುಸರಿಸಿದರೆ ಮುಂದೆ ರೋಗಗಳ ನಿರ್ವಹಣೆ ಸುಲಭವಾಗುತ್ತದೆ.